ಕೆ ಡಿ ಬಿಗೆ ಜಮೀನು ಭೂಸ್ವಾಧೀನ ಆಗಿರೋ ರೈತರುಗಳ ಸಮಸ್ಯೆ ಇದು. ಯಾರು ಜಮೀನು ಕಳ್ಕೊಂಡಿರ್ತಾರೋ ರೈತರುಗಳು, ಅವ್ರಿಗೆ ಜಮೀ ಜಮೀನು ತಗೊಂಡಿದ್ದ ಮಾಲೀಕರು ಅವ್ರಿಗೆ ಕೆಲಸ ಕೊಟ್ಟಿರ್ತಾರೆ. ಅವರು ಸುಮಾರು ಒಂದು ಐದಾರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಮಧ್ಯ ಪೊಲೀಸರು ಬಂದು ಕೆಲಸ ನಿಲ್ಲಿಸಿ ಅಂತೇಳಿ ಸ್ಟೇಷನ್ಗೆ ಬರ್ರಿ ಅಂತ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಅವ್ರಿಗೆ ಆಯ್ತಪ್ಪ ನೀವು ಪಿ ಒ ಆಗೈತೆ ಕೆಲಸ ಮಾಡ್ಕೊಳ್ರಿ ಅಂತ ಕೆಲಸ ಮಾಡ್ಕೊಂಡು ಹೇಳಿದ್ದಾರೆ. ಅವ್ರ ಅನುಮತಿ ಮೇಲೆ ಬಂದು ಕೆಲಸ ಮಾಡ್ತಾ ಇರ್ತಾರೆ ಜಮೀನು ಹೋಗಿರೋಂಥ ರೈತರುಗಳೇ. ತಿರ್ಗಾ ಮತ್ತೆ ಬಂದು ಪೊಲೀಸರು ಕರೆಸ್ಬಿಟ್ಟು ನಾವು ಹೇಳೋರು ಕೆಲಸ ಮಾಡಬೇಡಪ್ಪ ಅಂತ ಪೊಲೀಸರು ತಡ ಹಾಕ್ತಾರೆ. ನಾವು ಅಧಿಕಾರಿಗಳ ಆದೇಶದ ಮೇಲೆ ಇವರು ಕೆಲಸ ನಿಲ್ಲಿಸಿದ್ದಾರೆ. ಇದುವರೆಗೂ ಅಲ್ಲಿ ಕೆಲಸ ನಿಲ್ಲಿಸಿ ಎಷ್ಟು ದಿವಸ ಅಲ್ಲೇ ಒಂದು ಐದಾರು ದಿವಸದಿಂದ ಕೆಲಸ ನಿಲ್ಲಿಸಿದ್ದಾರೆ. ಈಗ ಮತ್ತೆ ಇದ್ದಕ್ಕಿದ್ದಂಗೆ ಬಲಾಢ್ಯರು ಓನರ್ಗೆ ಹೆದರಿಸಿ ಬೆದರಿಸಿ ಅವ್ರ ಕಡೆಯಿಂದ ಈ ಕೊಟ್ಟಿರುವಂಥ ರೈತನಿಗೆ ಪಿ ಒ ಕ್ಯಾನ್ಸಲ್ ಮಾಡಿ ನಮಗೆ ಪಿ ಒ ಆಗಿದೆ ಅಂತ ಹೇಳ್ತಾರೆ. ಸರ್, ಪಿ ಒ ಯಾರಿಗಾಗಿದೆ ಅಂತ ಪೊಲೀಸರು ಕೇಳಿದಾಗ ಅಲ್ಲೋಗಿ ಸ್ಟೇಷನಲ್ಲಿ ಕೇಳ್ರಪ್ಪ ಅಂತ ಹೇಳ್ತಾರೆ.
ಈಗ ಯಾರೋ
ಮತ್ತು ಕಾರಣ ಏನು ಸರ್ ಅಂತ ಕೇಳಿದರೆ ನೀವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರಪ್ಪ ಹೇಳ್ತಾರೆ ಅಂತ ಹೇಳ್ತಾರೆ. ನಾವು ಅದ್ರ ಮುಖಾಂತರ ಇವತ್ತು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಏನು ಕ್ಯಾನ್ಸಲ್ ಮಾಡಿದ್ರು, ರೈತರಿಗೆ ಯಾಕೆ ಈ ಥರ ಅನ್ಯಾಯ ಮಾಡಿದ್ರು, ರೈತರಿಗೆ ಅನ್ಯಾಯ ಕೊಟ್ಟು ರೈತರಿಗೆ ಕೊಟ್ಟಿರೋ ಪಿ ಒನ ಕಿತ್ಕೊಂಡು ಬಲಾಢ್ಯರು ಕೆಲಸ ಮಾಡೋದು ಸರಿನಾ ಅನ್ನೋದೊಂದು ನಮ್ಮ ಪ್ರಶ್ನೆ.
ಇವಾಗ ಇದೇ ವಿಚಾರವಾಗಿ ಶಾಸಕರ ಹತ್ರ ಕೂಡ ಹೋಗಿದ್ರ ಅಂತ ಹೇಳೋರ ನೀವು ಒಬ್ರು ಕಾಂಗ್ರೆಸ್ ಮುಖಂಡರಾಗಿ.
ಹ್ಞೂ ಸರ್, ನಾನೊಬ್ಬ ಇಲ್ಲಿ ಕಾಂಗ್ರೆಸ್ ಲೀಡ್ರು. ಈಗ ನಾವು ಯಾವತ್ತೂ ಮೀಡಿಯಾ ಮುಂದೆ ಹೇಳ್ಕೊಂಡಿಲ್ಲ. ಸೋಂಪುರ ಹೋಬಳಿಯಲ್ಲಿ ಪ್ರಾಮಾಣಿಕವಾಗಿ ನಂತರ ಎದೆ ತಟ್ಕೊಂಡು ಕಾಸು ಖರ್ಚು ಮಾಡಿ ಈ ಎಲೆಕ್ಷನ್ ಮಾಡೋರು ಯಾರೂ ಇಲ್ಲ ಸರ್. ಆದರೆ ನಂತರ ಭ್ರಷ್ಟ ಆಗಿರೋನು ಯಾರೂ ಇಲ್ಲ.
ಇವಾಗ ಇದು ಪ್ರಭಾವಿಗಳು ಅಂತ ಹೇಳ್ತಾ ಇದ್ದೀರಾ,
ಇಲ್ಲಿ ಯಾವುದೇ ಯಾವುದೇ ಪಕ್ಷದವ್ರು ಕೇಳಿ ನಮ್ಮ ಪ್ರಾಮಾಣಿಕತೆ, ನಮ್ಮ ಹೋರಾಟ, ನಮ್ಮ ನ್ಯಾಯ ಏನು ಅಂತ ಯಾರದೇ ವಿರೋಧ ಪಕ್ಷದವ್ರು ಕೇಳಿ. ಆದರೆ ಇಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಬೇಕು ಅಂತಲೇ ನಮ್ಮನ್ನು ತುಳಿತಾವ್ರೆ. ಅದು ಮುಂದೆ ದಿವಸ ಇವತ್ತು ಹೆಸರು ಹೇಳ್ದಿದ್ದು ನ್ಯಾಯ ಸಿಗಲ್ಲ ಅಂದರೆ ಮುಂದೆ ದಿವಸ ಅದ್ರ ಹೆಸರು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅರೆ ನಿಮ್ಮ ಪಕ್ಷದ್ದೇ ಪ್ರಭಾವಿ ವ್ಯಕ್ತಿ ಅಂತ ಹೇಳ್ತಾ ಇದ್ದೀರಾ.
ನಮ್ಮ ಪಕ್ಷದ ಪ್ರಭಾವಿ ವ್ಯಕ್ತಿ. ನಾವು ಇದುವರೆಗೂ ಒಂದು ನ್ಯಾಯ ರೀತಿ ನಮ್ಮದು ಬ್ಲಡ್ಡಿಂದ ಬಂದಿರೋ ಸರ್. ನಮ್ಮ ನ್ಯಾಯ ಅನ್ನೋದು ನಮ್ಮ ಬ್ಲಡ್ಡಿಂದ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಬಂದಿರೋದು. ನಾವು ಇವತ್ತು ಒಂದು ನಾಯಿಗೂ ಸಹ ಮೋಸ ಮಾಡಿ ಜೀವನ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ವಿಚಾರದಲ್ಲಿ ನಾವು ಪ್ರಾಮಾಣಿಕವಾಗಿ ದ್ವೇಷ ಕಟ್ಕೊಂಡು ಕೈಯಿಂದ ಕಾಸು ಖರ್ಚು ಮಾಡ್ಕೊಂಡು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದೇವೆ. ಆದರೆ ನನಗೆ ಪ್ರಾಮಾಣಿಕತೆಗೆ ನನಗೆ ಬೆ ಇಲ್ಲಿ ಯಾರೋ ಒಬ್ಬರು
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ನಿಮ್ಮ ಹೋರಾಟ ಏನು ಸರ್ ಇಲ್ಲಿ?
ಸರ್ ಈ ಹೋರಾಟಕ್ಕೆ ನನ್ನ ಹತ್ರಕ್ಕೆ ಬಂದವ್ರೆ ಇವರೆಲ್ಲ ನಮ್ಮ ಬೂತಲ್ಲಿ ವೋಟರ್ ಸರ್. ಅವತ್ತಿನ
ವೋಟರ್ಸ್ಗಿನ ರೈತರು, ಭೂಮಿ ಕಳ್ಕೊಂಡ ರೈತರುಗಳು.
ರೈತರು ಪ್ಲಸ್ ನನಗೆ ವೋಟರ್ ಸರ್ ಇವರು, ನಮ್ಮ ಕಾಂಗ್ರೆಸ್ ವೋಟರ್ ಸರ್ ಇವರು.
ಸರಿ ಸರ್.
ಆ ಕಾಂಗ್ರೆಸ್ ವೋಟರ್ಸ್ಗೆ ಬಂದು ನನಗೆ ಅನ್ಯಾಯ ಆಯಿತು ಅಂತ ಕೇಳಿದಾಗ ನಾನು ಇದಕ್ಕೆ ಬರಲೇಬೇಕು, ಶಾಸಕರ ಕರ್ಕೊಂಡು ಹೋದೆ. ಶಾಸಕರ ಹತ್ರ ಎರಡು ದಿವಸ ಎರಡು ದಿವಸ ಹೋದ್ವಿ. ಶಾಸಕರು ಆಯ್ತಪ್ಪ ಅಲ್ಲಿ ಜಾಗಕ್ಕೆ ಬಂದು ನಾನು ಅದನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಶಾಸಕರಿಗೂ ಬೆಳಿಗ್ಗೆ ನಾನು ಫೋನ್ ಮಾಡಿದ್ದೆ, ಶಾಸಕರು ಫೋನು ಎತ್ತಿಲ್ಲ.
ಆಮೇಲೆ ಇವತ್ತು ಬೆಳಗ್ಗೆ ಹೋಗಿ ನಾವು ಸ್ಟೇಷನ್ಗೆ ಬಿಟ್ಟಿದ್ದೀವಿ.
ಇವಾಗ ಏನು ಇವ್ರಿಗೆ ನ್ಯಾಯ ಕೊಡಿಸ್ತೀರಾ ನೀವು ಮುಖಂಡರು ಸೇರಿಸ್ಕೊಂಡು, ಇಲ್ಲ ವಿಫಲರಾದ್ರ ಅಂತನ?
ಸರ್, ನ್ಯಾಯ ಕೊಡ್ಸೋಕ್ಕೆ ನಾನು ಓಡಾಡ್ತಾ ಇದ್ದೀನಿ. ಈ ನ್ಯಾಯ ಕೊಡಿಸೋ ವಿಚಾರದಲ್ಲಿ ನಾನು ಪ್ರಾಮಾಣಿಕವಾಗಿ ಎಲ್ಲಿವರೆಗೂ ಓಡಾಡೋಕ್ಕೆ ಶಕ್ತಿ ಇರ್ತದೋ ಅಲ್ಲಿವರೆಗೂ ಓಡಾಡ್ತೀನಿ. ಮತ್ತು ನಾನೊಬ್ಬ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನಾಗಿ ಪ್ರಾಮಾಣಿಕವಾಗಿ ಇವ್ರ ಪರವಾಗಿ ನಿಂತ್ಕೊಂಡು ಹೋರಾಡ್ತೀನಿ.
ಒಂದು ವೇಳೆ ನಿಮ್ಗೆ ಇದು ಆಗಲಿಲ್ಲ ಟೆಂಡರ್ ಅಂತ ಹೇಳಿದ್ರೆ ನೀವು ಏನು ಮಾಡ್ತೀರಿ? ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್, ಮುಂದಿನ ಹೋರಾಟ ನಮ್ಗೆ ಎಲ್ಲಿವರೆಗೂ ಶಕ್ತಿ ಕೊಡ್ತದೋ ಅಲ್ಲಿವರೆಗೂ ನಾವು ಪ್ರಾಮಾಣಿಕ ಹೋರಾಟ ಮಾಡ್ತೀವಿ ಸರ್. ಬಲಾಢ್ಯರ ಮುಂದೆ ಹೋರಾಟ ಮಾಡಬೇಕು ಅಂತ ನಿಮ್ಮಂಥ ಮೀಡಿಯಾದವರು ನಮಗೆ ಸಹಕಾರ ಮಾಡಿದ್ರೆ, ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನೀವು ಮುಂದೆ ಮುಂದಕ್ಕೆ ಬಂದರೆ ನಿಜವಾಗ್ಲೂ ನ್ಯಾಯ ಸಿಕ್ಕೇ ಸಿಗ್ತದೆ. ನಾವು ಪ್ರಾಮಾಣಿಕವಾಗಿ ರೈತರ ಪರವಾಗಿ ಮತ್ತು ನಮ್ಮ ಬೂತ್ ವೋಟರ್ಸ್ ಪರವಾಗಿ, ಕಾಂಗ್ರೆಸ್ ವೋಟರ್ಸ್ ಇದ್ರೆ ನಮ್ಮ ಶಾಸಕರ ಹತ್ರ ಇನ್ನೊಂದ್ಸರಿ ಇದನ್ನು ಪ್ರಶ್ನೆ ಮಾಡ್ತೀನಿ. ಅವ್ರು ನ್ಯಾಯ ಕೊಡಲಿಲ್ಲ ನನ್ನ ರಾಘವೇಂದ್ರ, ರಕ್ಷಣಾ ವೇದಿಕೆ ಅಧ್ಯಕ್ಷ ಪ್ಲಸ್ ಕಾಂಗ್ರೆಸ್ ಲೀಡರ್.
ನಿಮ್ಮ ಹೆಸರು ಸರ್?